Of course R C B bro, because we can't leave Bengaluru. And ಸಖತ್ ಫಾರ್ಮಲ್ಲಿದ್ದಾರೆ ಪ್ಲೇಯರ್ಸು, ಎಲ್ಲ ಚೆನ್ನಾಗಿ ಆಡ್ತಿದ್ದಾರೆ. ಹೊಸ ಕ್ಯಾಪ್ಟನ್ ಬೇರೆ ಬಂದಿದ್ದಾರೆ, ಚೆನ್ನಾಗಿ ಆಡ್ತಾರೆ ಅಂತ ನಂಬ್ಕೊಂಡಿದ್ದೀವಿ. Let's give them some cheers and let them play. All the best for R C B.
ರಜತ್ಗೆ ರಜತ್ ಪಾಟೀದಾರ್ captaincy ಕೊಟ್ಟು ನಿಭಾಯಿಸ್ತಾರಾ?
I think yes sir, because ಅವರು ಆಡ್ತಿರೋ ಲಾಸ್ಟ್ ಇಯರ್ ಫಾರ್ಮಲ್ಲಿ ಇದ್ದಿದ್ದು ಈ ಈ ವರ್ಷ ಕರೆಕ್ಟಾಗಿ ಲೀಡ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. Let's see.
ಆ, ಈ ಸಲ ಆರ್ ಸಿ ಬಿ ಟೀಮ್ ಹೇಗಿದೆ?
ಸರ್, it's just like ಎಲ್ಲ ಲೆಜೆಂಡ್ಸ್ ಒಂದು ಗ್ರೂಪಲ್ಲಿ ಹೆಂಗಿದಾರೋ ಆ ಥರ ಚೆನ್ನಾಗಿದೆ. ಈ ಸಲ ಕಪ್ ನಮ್ಮದೇ, ಅದೊಂದು ಹೇಳೋಕ್ಕಾಗಲ್ಲ.
ಓಕೆ, ಈ ಸಲ ಫಿಲಿಪ್ ಸಾಲ್ಟು ಮತ್ತು ಲಿವಿಂಗ್ಸ್ಟನ್ ಎಲ್ಲ ಇದ್ದಾರೆ, ಯಾವ ಥರ ಆಡ್ಬೋದು?
ಹಾಂ, ಚೆನ್ನಾಗಿ ಆಡ್ತಿದಾರಲ್ಲ ಸರ್, ಚೆನ್ನಾಗಿ ಆಡ್ತಾರೆ.
ಚೆನ್ನಾಗಿ ಆಡ್ತಾರೆ.
ಹಾಂ,
ಸರಿ, ಮತ್ತೆ ಏನಾದ್ರು ಹೈಯೆಸ್ಟ್ ಸ್ಕೋರು ರೆಕಾರ್ಡ್ಸ್ ಏನಾದ್ರು ಮಾಡ್ಬೋದಾ ಈ ಸತಿ ಅಂತ?
ರೆಕಾರ್ಡ್ಸ್ ಬಗ್ಗೆ ಗೊತ್ತಿಲ್ಲ, ಆದರೆ ಬೇರೆ ಟೀಮ್ಸ್ ಮಾಡ್ಬೋದು. If R C B ಏನಾದರೂ ಒಳ್ಳೆ ಫಾರ್ಮಲ್ಲಿದ್ದರೆ, ಎಲ್ಲ ಚೆನ್ನಾಗಿ ಆಡಿದ್ರೆ, ಇವತ್ತು ನೋಡೋಣ ಮ್ಯಾಚಲ್ಲಿ ಹೆಂಗೆ ಆಡ್ತಾರೆ ಅಂತ, ಚೆನ್ನಾಗಿ ಆಡಿದ್ರೆ they can make it up.
ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು?
Virat Kohli ಯಾವಾಗಲೂ.
Virat Kohli. ಓಕೆ, ನೆಕ್ಸ್ಟ್ ಅವ್ರಿಗೆ ಕೊಡಿ. ಮಾತಾಡಿ.
ಮಾತಾಡಿ, ಹೇಳಿ.
All the best for R C B, ಅದೇ ಹೇಳೋಕ್ಕಾಗೋದು. ನಾವು ವಿರಾಟ್ ಕೊಹ್ಲಿ ಅಲ್ಲೇ ಆಡ್ತಿದ್ದಾರೆ ಅದು ಹದಿನೇಳು ವರ್ಷದಿಂದ, ಹೇಳೋಕ್ಕಾಗಲ್ಲ. ಅವ್ರ ಅವ್ರ ಲಾಯಲ್ಟಿಗೆ ಯಾರೂ ಬೆಲೆ ಕೊಡೋಕ್ಕಾಗಲ್ಲ, ಅಷ್ಟೇ ಹೇಳೋಕ್ಕಾಗೋದು. ಆಲ್ the ಬೆಸ್ಟ್ ಅಂತ ಹೇಳೋದು.
ಹದಿನೆಂಟು ಹದಿನೆಂಟನೇ ಸೀಸನ್ನು, ಕೊಹ್ಲಿ ನಂಬರು ಹದಿನೆಂಟು. ಈ ಸಲ ಕಪ್ ಹೊಡಿಬೋದಾ?
ಹೊಡಿತಾರೆ. ವಿರಾಟ್ ಕೊಹ್ಲಿ ಆ ಫಾರ್ಮ್ ಆಡ್ತಿರೋದೆಲ್ಲ ನೋಡಿದ್ರೆ ಹೊಡಿತಾರೆ,
ಇರಿ, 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 ಇರಿ. ಹಾಂ, ಹೇಳಿ ಹೇಳಿ.
ಹೊಡಿತಾರೆ ಅಂದ್ಕೊಂಡಿದ್ದೀನಿ. ವಿರಾಟ್ ಕೊಹ್ಲಿ ಆಡ್ತಿರೋ ಫಾರ್ಮು, ಚಾಂಪಿಯನ್ಸ್ ಟ್ರೋಫಿಲಿ ಆಡಿರೋದು ನೋಡಿದ್ರೆ ಹೊಡಿತಾರೆ. ಮತ್ತು ಅವರು ಆಡಿರೋ ಯಾವ ಥರನೂ ಆಡಲ್ಲ ಅವರು.
ಈಗ I P L ಶುರುವಾಗಿದೆ, ಮತ್ತೆ ಏನು ಫುಲ್ ಜೋಶ ಯಾವ ರೀತಿ ಅಂತ ನಿಮಗೆ?
ಅಷ್ಟೇ. ಈಗ ಎರಡು ತಿಂಗಳು I P L full R C ಬಿಗೆ ಸಪೋರ್ಟು.
ಇನ್ನು ಎರಡು ತಿಂಗಳು ಬೇರೆ.